ಸ್ನೇಹಿತರೆ ಚಾನಲ್ಗೆ ಸುಸ್ವಾಗತ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಬಟನ್ ಒತ್ತಿ ಮತ್ತೆ ಬೆಲ್ ಬೆಲ್ಲೈಕನ್ ಒತ್ತಿ ಈ ವಿಡಿಯೋದಲ್ಲಿ ಮೀನರಾಶಿಯವರ ವರ್ಷ ಭವಿಷ್ಯವನ್ನು ತಿಳ್ಕೊಳ್ಳೋಣ ಮೀನರಾಶಿಯವರು ಜನವರಿ ತಿಂಗಳ ಭವಿಷ್ಯ ನೋಡೋದಾದ್ರೆ ಆರ್ಥಿಕ ಸ್ಥಿತಿ ಉತ್ತಮ ಇರುತ್ತೆ ನಿರೀಕ್ಷಿಸಿದಲ್ಲಿ ಧನ ಲಾಭ ಬರುತ್ತೆ ಕುಟುಂಬದಲ್ಲಿ ಸೌಖ್ಯ ಇರುತ್ತೆ ವ್ಯವಹಾರದಲ್ಲಿ ಲಾಭ ಬರುತ್ತೆ ಬಂಧುಗಳಿಂದ ಸಹಾಯ ಹಣಕಾಸಿನ ಖರ್ಚು ಕೂಡ ಹೆಚ್ಚು ಸುಬ್ರಹ್ಮಣ್ಯ ಆರಾಧನೆಯನ್ನು ಮಾಡಿ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ದ್ರವ್ಯ ಪ್ರಾಪ್ತಿ ಆಗುತ್ತೆ ಬುದ್ಧಿ ಕ್ಲೇಶ ಆಗುತ್ತೆ ಅಂದರೆ ಮನೋವ್ಯಾಕುಲತೆ ಕಾಡುತ್ತೆ ನಿಮಗೆ ಆರೋಗ್ಯ ಉತ್ತಮ ಮನಸ್ಸಿಗೆ ಸಂತೋಷ ಬರುತ್ತೆ ಬಂಧು ಮಿತ್ರರಿಂದ ಸಹಕಾರ ಸಿಗಬಹುದು ಹಣದ ಹರಿವು ಉತ್ತಮ ಇರುತ್ತೆ ಶತ್ರು ಭಯ ಇದೆ ಬುದ್ಧಿ ಚಾಂಚಲ್ಯ ಇರುತ್ತೆ ಕುಲದೇವರ ಪೂಜೆಯಿಂದ ಅನುಕೂಲ ಆಗುತ್ತೆ ಮನಸ್ಸನ್ನು ಸ್ಥಿರವಾಗಿ ಇಟ್ಕೊಂಡು ಎಲ್ಲ ಕೆಲಸಗಳನ್ನು ಮಾಡಿದ್ರೆ ಅತಿ ಉತ್ತಮವಾದಂತಹ ತಿಂಗಳು ಇದು ಮಾರ್ಚ್ ತಿಂಗಳಲ್ಲಿ ನಿಮಗೆ ನಾನಾ ಮೂಲಗಳಿಂದ ಧನಾಗಮ ಆಗುತ್ತೆ ಆರೋಗ್ಯ ಉತ್ತಮವಾಗಿರುತ್ತೆ ವಿದ್ಯಾರ್ಥಿಗಳಿಗೆ ವ್ಯಾಸಂಗದಲ್ಲಿ ಸಿಗುತ್ತೆ ಸ್ಥಳಗಳ ಸಂದರ್ಶನಕ್ಕೆ ಹೋಗ್ತೀರಾ ದುಃಖಕರ ಯಾತಾ ಸಂಭವ ಬುದ್ಧಿ ಚಾಂಚಲ್ಯದಿಂದ ಬಂಧು ಬಾಂಧವರಲ್ಲಿ ಸ್ವಲ್ಪ ಕಲಹ ಆಗಬಹುದು ಎಚ್ಚರ ಇರಬೇಕು ಕಾರ್ಯದಲ್ಲಿ ಮತ್ತು ವೃತ್ತಿಯಲ್ಲಿ ಶುಭ ವಿದ್ಯಾರ್ಥಿಗಳಿಂದ ಪ್ರಥಮ ಉತ್ತಮ ಫಲಿತಾಂಶ ಸಿಗುತ್ತೆ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ ಏಪ್ರಿಲ್ ತಿಂಗಳಲ್ಲಿ ಸ್ವಲ್ಪ ರೋಗ ಭಯ ಕಾಡುತ್ತೆ ನಿಮಗೆ ಮನೆಯಲ್ಲಿ ಶುಭ ಕಾರ್ಯ ನಡೀಬೋದು ಧನ ವೃದ್ಧಿ ಆಗುತ್ತೆ ದ್ರವ್ಯ ಲಾಭ ಆಗುತ್ತೆ ಹೆಚ್ಚಿನ ಪರಿಶ್ರಮದಿಂದ ನೀವು ಸ್ಥಾನಮಾನ ಪ್ರಾಪ್ತಿ ಮಾಡ್ಕೊಳ್ಳೋದಕ್ಕೆ ಹೆಣಗಾಡ್ತೀರಾ ಪ್ರಯಾಣದಲ್ಲಿ ಸಂತೋಷದ ವಾತಾವರಣ ವೃತ್ತಿಯಲ್ಲಿ ಶುಭವಾರ್ತೆ ಬರುತ್ತೆ ಬಂಧು ಸಹಕಾರ ವಿದ್ಯಾರ್ಥಿಗಳಿಗೆ ಕಠಿಣ ಪರಿಶ್ರಮದಿಂದ ಬಯಸಿದಂಥ ಯಶಸ್ಸನ್ನು ಪಡೆಯಲಿಕ್ಕೆ ಸಾಧ್ಯ ಯಾವ್ದು ಇಷ್ಟ ದೇವರಿದೆಯೋ ದರ್ಶನ ಮಾಡ್ಕೊಂಡ್ಬಿಟ್ಟು ಬಿಟ್ಟು ಪೂಜೆ ಮಾಡಿದರೆ ತುಂಬಾ ಒಳ್ಳೇದು ತಿಂಗಳಲ್ಲಿ ಬಂಧು ಮಿತ್ರರಿಂದ ಸಹಕಾರ ಅನಿರೀಕ್ಷಿತ ಖರ್ಚುಗಳು ಹೆಚ್ಚಾಗುವ ಸಂಭವ ಇದೆ ಗೃಹಿಯರಿಗೆ ಉತ್ತಮ ಹೊಂದಾಣಿಕೆ ಮತ್ತು ಆರೋಗ್ಯ ಎರಡೂ ಇದೆ ಅದು ಸಹ ಮಾತಿನಲ್ಲಿ ಹೆಚ್ಚೇ ಇರಬೇಕು ಗೃಹಿಣಿಯರು ವ್ಯವಹಾರ ಜೋಪಾನ ವಿದ್ಯಾರ್ಥಿಗಳಿಗೆ ಅನುಕೂಲಕರ ವಾತಾವರಣ ಅಷ್ಟೊಂದು ಇಲ್ಲ ಕುಲದೇವರ ಪೂಜೆ ಅಗತ್ಯ ಜೂನ್ ತಿಂಗಳ ಭವಿಷ್ಯ ನೋಡೋದಾದರೆ ಸಾಲ ಕೊಟ್ಟರೆ ತುಂಬ ತೊಂದರೆ ಅನುಭವಿಸ್ತೀರ ತಕ್ಕ ಹಾಗೆ ಮಾತಾಡೋದನ್ನ ಕಲಿಯಿರಿ ಹೇಳಿದ್ದನ್ನೇ ನೀರು ಹೇಳ್ತಾ ಕೂತ್ರೆ ಯಾರೂ ಕೇಳೋದಿಲ್ಲ ಸ್ವಲ್ಪ ವಿರೋಧ ಎದುರಿಸ್ಬೇಕಾಗುತ್ತೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ ಹಣದ ಉತ್ತಮ ಇರುತ್ತೆ ಖರ್ಚು ಹೆಚ್ಚಿದ ಮೇಲೆ ನಿಯಂತ್ರಣ ಆಗುತ್ತೆ ಒಂದು ಮಿತ್ರರಿಂದ ಕಿರುಕುಳ ಹೆಚ್ಚುತ್ತೆ ನಿಮಗೆ ಮಕ್ಕಳಿಂದ ಸಂತೋಷ ಸಿಗುತ್ತೆ ಸುಬ್ರಹ್ಮಣ್ಯ ಆರಾಧನೆಯಿಂದ ಅನುಕೂಲ ಆಗುತ್ತೆ ಜುಲೈ ತಿಂಗಳಲ್ಲಿ ನಿಮಗೆ ಶತ್ರುಭಯ ಕಾಡುತ್ತೆ ಕಾರ್ಯ ಹಾನಿಯಾಗುತ್ತೆ ಹಣಕಾಸು ಹಾಗೂ ಸಂಪತ್ತಿನ ಅಭಿವೃದ್ಧಿ ಆದರೂ ಸಹ ದಂಧ ಹರಿವು ಕಡಿಮೆ ಕಡಿತ ಆಗುತ್ತೆ ಕಡಿಮೆ ಆಗುತ್ತೆ ನಿಮಗೆ ಉದ್ಯೋಗದಲ್ಲಿ ಅಡೆದಡೆಗಳು ಬರ್ತವೆ ಮೈಲಾಧಿಕಾರಿಗಳಿಂದ ಸಹ ಕಿರುಕುಳ ಆಗ್ಬೋದು ಗಣಿಯರಿಗೆ ಶರೀರ ಬಾಧೆ ದೈಹಿಕವಾಗಿ ಕೈಕಾಲು ನೋವು ತುಂಟ ನೋವು ಇದು ಅತಿಯಾಗಿ ಕಾಡಬಹುದು ಹನುಮಾನ್ ಚಾಲಿಸ ಪಡಿಸಿದರೆ ಎಲ್ರಿಗೂ ಒಳ್ಳೆಯದು ಆಗಸ್ಟ್ ತಿಂಗಳಲ್ಲಿ ಬಂಧು ಮಿತ್ರರಿಂದ ಸಹಕಾರ ಸಿಗುತ್ತೆ ನಿಮಗೆ ಸಾಂಸಾರಿಕವಾಗಿ ಸಂತೋಷ ಮಧ್ಯಮವಾಗಿರುತ್ತೆ ಅಂತ ಒಳ್ಳೆಯ ಇದೇನು ಸಿಗೋದಿಲ್ಲ ಧನ ದ್ರವ್ಯ ಸಂಪತ್ತಿನ ಕೊರತೆ ಎದುರಾಗಬಹುದು ಮಕ್ಕಳ ಪ್ರಗತಿಯಿಂದ ಸಂತೋಷ ಸಿಗುತ್ತೆ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಕುಟುಂಬದಲ್ಲಿ ನೆಮ್ಮದಿಯ ಕೊರತೆ ಇರುತ್ತೆ ಶಿವಾರಾಧನೆಯಿಂದ ನಿಮಗೆ ತುಂಬ ಅನುಕೂಲ ಆಗ್ಬೋದು ಸೆಪ್ಟೆಂಬರ್ ತಿಂಗಳಲ್ಲಿ ಹಣಕಾಸು ಖರ್ಚು ವೆಚ್ಚ ಹೆಚ್ಚಾಗುವ ಸಂಭವ ಇದೆ ಬಂಧು ಬಾಂಧವರಿಂದ ಸಹಕಾರ ಸಿಗುತ್ತೆ ಉದ್ಯೋಗ ವ್ಯವಹಾರದಲ್ಲಿ ಅನುಕೂಲ ಇದೆ ಆರೋಗ್ಯ ಸಾಧಾರಣವಾಗಿರುತ್ತೆ ಹಿರಿಯರ ಆರೋಗ್ಯದಲ್ಲಿ ಏರ್ಪೇರು ಆಗುವ ಸಾಧ್ಯತೆ ಇದೆ ಪ್ರಗತಿ ಉತ್ತಮವಾಗಿರುತ್ತೆ ಸುಬ್ರಹ್ಮಣ್ಯ ಆರಾಧನೆಯಿಂದ ತುಂಬಾ ಅನುಕೂಲ ಆಗುತ್ತೆ ಅಕ್ಟೋಬರ್ ತಿಂಗಳಲ್ಲಿ ಆರ್ಥಿಕ ಸಂಕಷ್ಟ ಎದುರಾಗುತ್ತೆ ನಿಮಗೆ ಬಂಧು ಬಾಂಧವರಲ್ಲಿ ಉತ್ತಮ ಬಾಂಧವ್ಯ ಇರಿಸ್ಕೊಳ್ಳಿ ಸಮಯ ಅಂದರೆ ಅವರಿಂದ ಸಹಾಯ ನೀವು ತಗೊಳ್ಬೇಕಾಗುತ್ತೆ ಆರ್ಥಿಕ ಸ್ಥಿತಿ ನಿಯಂತ್ರಣದಲ್ಲಿ ತುಂಬಾ ಅಗತ್ಯ ಇದೆ ದೈಹಿಕ ಆರೋಗ್ಯ ಸಾಧಾರಣವಾಗಿರುತ್ತೆ ಕುಟುಂಬ ಸೌಖ್ಯನೂ ಸಹ ಸಾಧಾರಣ ವಿದ್ಯಾರ್ಥಿಗಳಿಗೆ ಪರಿಶ್ರಮ ಅಗತ್ಯ ಒಟ್ಟಿನಲ್ಲಿ ಈ ತಿಂಗಳ ಅಷ್ಟೊಂದು ಒಳ್ಳೆಯ ಫಲಿತಾಂಶಗಳ ನಿರೀಕ್ಷೆ ಬೇಡ ಕುಲದೇವತೆ ಆರಾಧನೆ ಮಾಡಿ ಸೆಪ್ಟೆಂಬರ್ ತಿಂಗಳಲ್ಲಿ ಹಣಕಾಸು ಖರ್ಚು ಹೆಚ್ಚಾಗುವ ಸಂಭವ ಇದೆ ಬಂಧು ಬಾಂಧವರಿಂದ ಸಹಕಾರ ಸಿಗಬಹುದು ಉದ್ಯೋಗ ವ್ಯವಹಾರದಲ್ಲಿ ಅನುಕೂಲ ಇದೆ ಆರೋಗ್ಯ ಸಾಧಾರಣೆ ಇದೆ ಸುಖಕರ ಯಾತ್ರೆ ಇದೆ ಕಾನೂನಿನ ಸಂಬಂಧ ಸ್ವಲ್ಪ ಹಿನ್ನಡೆ ಆಗಬಹುದು ನಿಮಗೆ ಸದಾಕಾಲ ಮನಸ್ಸನ್ನ ಹಿಡಿತದಲ್ಲಿ ಇಟ್ಕೊಳ್ಳಿ ತುಂಬಾನೇ ಒಳ್ಳೆಯ ದಿನಗಳು ನೀವು ಕಾಣ್ತೀರಾ ಹೆದರುವಂತ ಅವಶ್ಯಕತೆನೇ ಇಲ್ಲ ಸುಬ್ರಹ್ಮಣ್ಯ ಆರಾಧನೆಯಿಂದ ತುಂಬಾ ಅನುಕೂಲ ಆಗುತ್ತೆ ನಿಮ್ಗೆ ಧೈರ್ಯಂ ಸರ್ವರ್ತರ ಸಾಧನಂ ಅಂತ ಹೇಳ್ತಾರಲ್ಲ ಹಾಗೆ ಕುಂಭರಾಶಿಯವರು ಧೈರ್ಯದಿಂದ ಕೆಲಸವನ್ನ ಮಾಡಿ ಸುಸಜ್ಜಿತವಾದ ಜೀವನವನ್ನು ನಡೆಸಿ ಅಂತ ಹೇಳ್ತೀನಿ ಆ ಆರ್ಥಿಕ ಸಂಕಷ್ಟ ನಿಮಗೆ ಬರುತ್ತೆ ಅದೇ ನಿಮ್ಗೆ ಲೆಕ್ಕಕ್ಕೆ ಇಲ್ಲ ನೀವು ಹೆಂಗೆ ಆದರೂ ಎತ್ತಿಸ್ಕೊಂಡು ಹೋಗ್ತೀರ ಬಂದು ಬಾಂಧವ್ರು ಯಾವಾಗಲೂ ನಿಮ್ಗೆ ತೊಂದರೆನೇ ಉಂಟು ಮಾಡೋದು ಆದ್ದರಿಂದ ಅದ್ರ ಬಗ್ಗೆಯೂ ನೀವು ಚಿಂತೆ ಮಾಡೋದು ಬೆಲ್ಲ ಬಟ್ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಸಹೋದ್ಯೋಗಿಗಳಿಂದ ತೊಂದರೆ ಆಗುತ್ತೆ ಸ್ವಲ್ಪ ಆರ್ಥಿಕ ಸ್ಥಿತಿ ನಿಯಂತ್ರಣ ಮಾಡಿಕೊಳ್ಳೇಬೇಕು ನೀವು ದೈಹಿಕ ಆರೋಗ್ಯವನ್ನು ಮುಖ್ಯವಾಗಿ ನೋಡ್ಕೊಳ್ಳಿ ಅಷ್ಟು ಬಿಟ್ಟು ನಿಮ್ಗೆ ಇನ್ನೇನು ತೊಂದರೆ ಇಲ್ಲ ಕುಲದೇವತಾ ಆರಾಧನೆಯಿಂದ ಒಳ್ಳೆಯದಾಗುತ್ತೆ ನವೆಂಬರ್ ತಿಂಗಳಲ್ಲಿ ಮಾತಿನಲ್ಲಿ ತಾಳ್ಮೆ ಅವಶ್ಯಕತೆ ಭಾಳ ಇರುತ್ತೆ ನಿಮಗೆ ಆಸ್ತಿ ವ್ಯವಹಾರದಲ್ಲಿ ಬಂಧುಗಳ ವಿರೋಧ ಇರುತ್ತೆ ಆರ್ಥಿಕ ಸ್ಥಿತಿಯನ್ನು ವಿವೇಚನೆಯಿಂದ ನೀವು ಸುಧಾರಿಸ್ಕೊಳ್ಬೇಕು ಹೊಟ್ಟೆಯ ಸಂಬಂಧ ವ್ಯಾಧಿ ನಿಮಗೆ ಕಾಡಬಹುದು ವಿದ್ಯಾರ್ಥಿಗಳಿಗೆ ಪರಿಶ್ರಮದಿಂದ ಫಲ ಅಧಿಕವಾಗಿ ಸಿಗುತ್ತೆ ಡಿಸೆಂಬರ್ ತಿಂಗಳಿನ ಭವಿಷ್ಯವನ್ನು ನೋಡಿದರೆ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪರಿಶ್ರಮ ಅಗತ್ಯ ಇದೆ ಕೆಲಸ ಕಾರ್ಯಗಳಲ್ಲಿ ಹಿರಿಯರು ಪ್ರೋತ್ಸಾಹ ಕೊಡ್ತಾರೆ ಪಾಲುದಾರಿಕೆಯಲ್ಲಿ ಎಚ್ಚರದ ನಡೆ ಆಗುತ್ತೆ ತೊಂದರೆ ಸಿಕ್ಕಾಕೊಳ್ಳುವ ಅಂಶ ಇದೆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀರಿ ಗೃಹಿಣಿಯರು ಆರೋಗ್ಯದ ಕಡೆ ಹೆಚ್ಚಿನ ಅಗತ್ಯ ಮಾತಿನಲ್ಲಿ ನಿಗಾ ಇರಬೇಕು ಮೀನರಾಶಿಯವರ ಫಲಗಳನ್ನು ನೋಡಿದ್ರಲ್ಲ ಮೀನರಾಶಿಯವರಿಗೆ ಬೇರೆ ರಾಶಿಗಳಿಗೆ ಹೋಲಿಸಲು ಉತ್ತಮವಾದಂತಹ ವರ್ಷನೇ ಆಗಿದೆ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಶೇರ್ ಮಾಡಿ ಬೆಲ್ಲೈಕಾನ್ ಹೊತ್ತಿ El dragón a Moscara.